ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಈ ಹುಬ್ಬಳ್ಳಿಯ ಜೈನ್ ಸಮಾಜದ ವತಿಯಿಂದ ನಾನು ಶೈಲಶ್ರೀ ಮುರುಗಿ ಪಾಟೀಲ್ ಅಂತ ಮಾತಾಡ್ತಾ ಇದ್ದೇನೆ. ಇವತ್ತು ನಮ್ಮ ಧರ್ಮ ಕ್ಷೇತ್ರವಾದ ಧರ್ಮಸ್ಥಳ, ಎಲ್ಲರಿಗೂ ಧರ್ಮಸ್ಥಳ ಅಂದರೆ ಪ್ರತಿಯೊಂದು ಹಿಂದೂ ಧರ್ಮದವರಿಗೂ ಅದು ಧರ್ಮಸ್ಥಳನೇ. ನಾವು ಎಲ್ಲೇ ಆದರೂ ಹೋದರೆ ಒಂದು ಧರ್ಮಕ್ಕೋಸ್ಕರ ಒಂದು ನಾವು ಶಪಥ ಮಾಡ್ತೀವಿ ಅಂದರೆ ಆ ಧರ್ಮಸ್ಥಳನ ಹೆಸರು ಹೇಳ್ಕೊಂಡು ನಾವು ಶಪಥ ಮಾಡ್ತೀವಿ. ಅಂಥ ಧರ್ಮಸ್ಥಳದ ವಿರುದ್ಧ ಹಾಗೂ ನಮ್ಮ ನಡೆದಾಡೋ ದೇವರಾದಂಥ ನಮ್ಮ ವೀರೇಂದ್ರ ಹೆಗಡೆಯವರ ವಿರುದ್ಧ ಅವಹೇಳನಕಾರವಾಗಿ ಮಾತಾಡ್ತಾ ಇದ್ದಾರೆ. ಹಾಗೂ ಅವರ ಪರ್ಸ್ನಲ್ ಅಂದ್ರೆ ಅವರ ಮನೆ ವಿಚಾರಕ್ಕೂ ಮಾತಾಡ್ತಾ ಇದ್ದಾರೆ. ಈ ಮಾತನ್ನ ಮಾತಾಡೋಕೆ ಯಾರಿಗೂ ರೈಟ್ಸ್ ಇಲ್ಲ. ಅಂಥದ್ದು ಇವರು ತಿಮ್ಮರೋಡಿ ಅವರು ಹಾಗೂ ಮಟ್ಟಣ್ಣನವರು ಹಾಗೂ ಸಮೀರ್ ಅವರು, ಆಮೇಲೆ ಯೂಟ್ಯೂಬ್ ಚಾನೆಲ್ ಅವರು ಪ್ರತಿಯೊಬ್ಬರು ಅವಹೇಳನಕಾರವಾಗಿ ಮಾತಾಡ್ತಾ ಇದ್ದಾರೆ. ಆಮೇಲೆ ಅವರ ವೈಯಕ್ತಿಕ ವಿಷಯವನ್ನಾಗಿ ತೆಗಿತಾ ಇದ್ದಾರೆ. ಇದೆಲ್ಲ ತುಂಬಾ ದೊಡ್ಡ ತಪ್ಪು. ಯಾಕಂತಂದ್ರೆ ಯಾವಾಗ್ಲೂ ನಾವು ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಆ ಒಂದು ವಿಷಯಕ್ಕಾಗಿ ಯಾವನೋ ಒಬ್ಬ ಮುಸುಕುದಾರಿ ಬಂದು ಒಂದು ತಲೆಬುರುಡೆ ತಂದುಕೊಟ್ಟು ಇದು ಅವರೇ ಮಾಡಿದ್ದು, ನಾನೇ ಕೊಲೆ ಮಾಡಿದ್ದು ಹಾಗೀಗೆ ಹೇಳಿದ್ದ. ಅದನ್ನು ಯಾರು ನಂಬಬಾರ್ದಾಗಿತ್ತು. ನಮ್ಮ ಸರ್ಕಾರದವರು ಅದನ್ನು ನಂಬಬಾರ್ದಿತ್ತು. ಒಂದು ಶವದ ಸಮಾಧಿಯಿಂದ ತಲೆಬುರುಡೆ ತೆಗೆಯೋದು ಅಂದ್ರೆ ತುಂಬಾ ದೊಡ್ಡ ಅಪರಾಧ. ಆ ಅಪರಾಧವನ್ನ ಖಂಡಿಸಿ ಮೊದಲು ಅದನ್ನು ವಿಚಾರಣೆ ಮಾಡಿ ಅದು ಎಲ್ಲಿಂದ ಬಂತು, ಯಾರದ್ದು, ಎಲ್ಲಿದ್ದು ಅಂತ ವಿಚಾರಣೆ ಮಾಡ್ದೇನೆ ಇವರೆಲ್ಲ ಅವನನ್ನೇ ಮೇಲ್ಗಟ್ಕೊಂಡು ಆ ಒಂದು ಧರ್ಮಸ್ಥಳದ ಮೇಲೆ ಒಂದು ಕೆಟ್ಟ ಅಪಪ್ರಚಾರ ಮಾಡಿದ್ರು. ಆಮೇಲೆ ಆ ಧರ್ಮದ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರು.
ಇವತ್ತು ಏನು ಮಾಡಿದ್ರೆ ಪ್ರೊಟೆಸ್ಟ್?
ಇವತ್ತು ಅಂತಂದ್ರೆ ನಾವೆಲ್ಲರೂ ಮೌನ ಮೆರವಣಿಗೆ ಮಾಡ್ಕೊಂಡು ಬಂದು ನಮ್ಮ ಖಾವಂದ್ರ ಜೊತೆಗೆ ನಾವು ಇದ್ದಿದ್ದೇವೆ, ನಮ್ಮ ಜೈನ್ ಸಮಾಜದವ್ರು ಇದ್ದೇವೆ, ನಮ್ಮ ಹುಬ್ಳಿಯಿಂದ ಎಲ್ಲ ಸಮಾಜದವ್ರು ಇದ್ದೇವೆ ಅಂತ ನಾವು ಅದನ್ನ ತೋರಿಸ್ಕೊಟ್ಟೇವಿ. ಆಮೇಲೆ ನಮ್ಮ ಸಮಾಜ ಧರ್ಮಸ್ಥಳದ ಹೆಗಡೆಯವರಿಂದ ನಮ್ಮ ಸಮಾಜಕ್ಕಾಗಿ ನೂರಾರು ಸಾವಿರಾರು ದೇವಸ್ಥಾನಗಳನ್ನು ಉದ್ಧಾರ ಜೀರ್ಣೋದ್ಧಾರ ಮಾಡಿದ್ದಾರೆ. ಹೆಣ್ಮಕ್ಳಿಗೆ ಒಂದು ಸಂಘ ಸಂಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ. ಆಮೇಲೆ ಪ್ರತಿಯೊಂದು ಈ ನಮ್ಮ ದೇಶದಲ್ಲ, ಬೇರೆ ದೇಶದಲ್ಲೂ ಅವರು ಪ್ರಸಿದ್ಧಿವಾಸಿಯಾದಂಥ ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ವಿರುದ್ಧ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇರುವಂತ ಎಲ್ಲರಿಗೂ ಅದನ್ನ ಖಂಡಿಸ್ತಾ ಇದ್ದೇವೆ ನಾವು. ಆ ಸರ್ಕಾರ ಅದನ್ನ ಗಣನೆಗೆ ತಗೊಂಡು ಅವರ ವಿರುದ್ಧ ಕ್ರಮ ತಗೋಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ನಮ್ಮ ಜೈನ್ ಸಮಾಜದಿಂದ ನಾನು ಈ ಒಂದು ಮಾಡ್ತಾ ಇದ್ದೇನೆ.